Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದು ಇನ್ಸ್ಟಾಗ್ರಾಮ್ನಲ್ಲಿ ಫೇಮಸ್ ಆಗಿರುವಂಥ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಅಂತ ಕೂಡ ಕರೀತಾರೆ ಇದನ್ನು. ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಮಕ್ಕಳು ಕೂಡ ಮನೇಲಿರೋದ್ರಿಂದ ಮಕ್ಕಳು ಮತ್ತು ಮನೆಯವರು ನಾನು ಎಲ್ಲರೂ ಕೂಡ ಹೊರಟ್ವಿ. ಬಟ್ ಅಲ್ಲಂತೂ ಹೋದ್ಮೇಲಂತೂ ತುಂಬಾ ಪ್ರಶಾಂತವಾಗಿರುವಂಥ ಜಾಗ. ಎಷ್ಟು ಜನಗಳಿದ್ರೂ ಕ್ಲೌಡ್ ಅಂತ ಅನಿಸಲ್ಲ, ಮತ್ತು ದರ್ಶನ ಮಾಡಬೇಕಾದ್ರೂ ಅಷ್ಟೇ ಹಿಂಸೆ ಹಿಂಸೆ ಅಂತ ಏನು ಅನಿಸಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಹೋದರೆ ಯಾಕಾದರೂ ಹೋಗ್ತೀವಪ್ಪ ಈ ರೀತಿಯಾಗಿ ದೇವಸ್ಥಾನಗಳಿಗೆ, ಫುಲ್ ಟಯರ್ಡ್ ಆಗಿಬಿಡುತ್ತೆ ಅನ್ನಿಸುತ್ತೆ. ಬಟ್ ಈ ಟೆಂಪಲ್ಗೆ ಹೋದರೆ ಆ ಥರದ ಯಾವುದೇ ರೀತಿ ಸಮಸ್ಯೆ ಕೂಡ ಬರಲ್ಲ ಅಂತ ಹೇಳ್ತೀನಿ. ಹಾಗೆ ಸುತ್ತಮುತ್ತ ಎಲ್ಲ ಕೂಡ ಕಾಯಿನ ಕಟ್ಟಿದ್ರು. ಅದರ ವಿಶೇಷತೆ ಏನು ಅಂತ ಕೇಳಿದಾಗ 7 ವಾರಗಳ ಕಾಲ ಬಂದು ಇಲ್ಲಿ ಒಂದು ಭಕ್ತಿಯಿಂದ ಕಾಯಿನ ಕಟ್ಟಿದ್ರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತು ನಾವು ಏನು ಅಂದ್ಕೊಂಡಿರ್ತೀವಿ ಅದು ಯಶಸ್ವಿಯಾಗಿ ನೆರವೇರುತ್ತೆ ಅಂತ ಕೂಡ ಕೆಲವೊಂದಿಷ್ಟು ಜನಗಳು ನಮ್ಮ ಹತ್ರ ಕೂಡ ಶೇರ್ ಮಾಡಿದ್ರು. ಹಾಗೆ ನೆಕ್ಸ್ಟು ಕಾಯಿ ಕಟ್ಟೋದನ್ನ ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಒಂದು ರೌಂಡು ವಿಸಿಟ್ ಹಾಕ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲಿ ದೊಡ್ಡದಾಗಿರುವಂಥ ಅಮ್ಮನವರ ವಿಗ್ರಹ ಇತ್ತು. ಅದು ಏಂತ್ರಲ್ಲಿ ಮಾಡಿದ್ದಾರೆ ಅಂತ ನಾನು ಕೇಳಿ ತಿಳ್ಕೊಳಕ್ಕೆ ಹೋಗಲಿಲ್ಲ. ಬಟ್ಟು ತುಂಬ ಎತ್ತರವಾದ ಮೂರ್ತಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದ್ಭುತವಾಗಿರುವಂಥ ಪೇಂಟಿಂಗ್ನಲ್ಲಿ ಅಮ್ಮನವರು ತುಂಬಾ ಪವರ್ಫುಲ್ಲಾಗಿ ಕಾಣಿಸ್ತಿದ್ರು. ಅದರ ಕೆಳಗಡೆ ಒಂದು ಅಂಡರ್ಗ್ರೌಂಡ್ ಥರ ಮಾಡಿ ಅದರಲ್ಲಿ ಒಂದಿಷ್ಟು ಕೆಲವರಲ್ಲಿ ಅಮ್ಮನವರು ಎಷ್ಟು ರೂಪ ತಾಳ್ತಾರೆ ಅದು ಪ್ರತಿಯೊಂದು ರೂಪನೂ ಒಂದು ಇದನ್ನು ವಿಗ್ರಹನ ಇಟ್ಟಿದ್ರು. ಹಾಗೆ ರಾಜರು, ಮಹಾರಾಜರು, ಹಾಗೆ ಮಂತ್ರಿಗಳು, ಪ್ರಜೆಗಳು, ಹಾಗೆ ನ್ಯಾಯ ಮಾಡ್ತಿದ್ದ ರೀತಿಯಾಗಿರ್ಬೋದು, ಒಂದು ಹಳ್ಳಿ ಲೈಫ್ ಸ್ಟೈಲು ಆವಾಗ ಹೇಗಿತ್ತು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ಅದ್ಭುತವಾಗಿ ತೋರಿಸಿದ್ದಾರೆ. ಬಟ್ ಇದು ಈಗಿನ ಮುಂದಕ್ಕೆ ಬರುವಂಥ ಮಕ್ಕಳುಗಳಲ್ಲಿ ಯಾವುದೇ ರೀತಿ ಮೈಂಡ್ ಸರ್ಕಲಲ್ಲಿ ಇರೋಲ್ಲ. ಇದನ್ನು ನೋಡಿ ಆದ್ರೂ ಆಗಿನ ಕಾಲದಲ್ಲಿ ಈ ರೀತಿಯಾಗಿದ್ದರು ಅನ್ನೋದನ್ನು ನೋಡಿ ಅಳವಡಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಅದ್ಭುತವಾಗಿರುವಂಥ ಮೈಂಡನ್ನ ಉಪಯೋಗಿಸಿ ಈ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ರಾಜರು ಮಹಾರಾಜರುಗಳು ಮತ್ತು ಅವರು ಯಾವ ರೀತಿಯಾಗಿ ಒಂದು ಇದನ್ನು ಬಾಂಡಿಂಗ್ ಅನ್ನೋದನ್ನ ಬೆಳೆಸ್ಕೊಂಡಿದ್ರು. ಹಾಗೆ ನೆಕ್ಸ್ಟು ನಾವು ಯಾವ ರೀತಿ ಎಲ್ಲ ಜೀವನ ಮಾಡಿಬಿಟ್ಟು ನೆಕ್ಸ್ಟು ನಮ್ಮ ಹಿಂದಿನ ಜನ್ರೇಷನ್ನು ಯಾವ ರೀತಿಯಾಗಿ ಜೀವನ ಮಾಡ್ತಿತ್ತು ಅನ್ನೋದನ್ನ ಕಂಪ್ಲೀಟ್ ವಿಡಿಯೋನ ಇದರಲ್ಲಿ ತೋರಿಸಿದ್ದಾರೆ. ಬಟ್ ನಾವು ಇದನ್ನು ಔಟ್ಸೈಡೆಲ್ಲ ಹೋಗಿ ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಒಂದು 400 500 ಆ ಥರ ಪ್ರತಿಯೊಂದನ್ನು ಹೋಗಿ ವೀಕ್ಷಣೆನ ಮಾಡ್ತೀವಿ. ಬಟ್ ಇದು ನಮ್ಮ ಕುಣಿಗಲ್ನಲ್ಲಿ, ಕುಣಿಗಲ್ಗೆ ನಿಯರ್ ಇರುವಂಥ ಪ್ಲೇಸ್ ಆಗಿರೋದ್ರಿಂದ ಕುಣಿಗಲ್ ಸುತ್ತಮುತ್ತಲಿನಲ್ಲಿರುವಂಥವರು ಇದಕ್ಕೆ ಆರಾಮಾಗಿ ವಿಸಿಟ್ ಮಾಡಿ ಮಕ್ಳಿಗೂ ಕೂಡ ಈ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಬೋದು ಅನ್ನೋದು ನನ್ನ ಅನಿಸಿಕೆ. ಬಟ್ಟು ಆವಾಗಿನ ಕಾಲದಲ್ಲಿ ಬಟ್ಟೆನ ಯಾವ ರೀತಿ ಮಾರ್ತಿದ್ರು, ಒಂದು ಅಂಗಡಿಗಳನ್ನ ಯಾವ ರೀತಿ ಇಟ್ಕೋತಿದ್ರು, ಹಾಗೆ ಒಂದು ಮರದ ಕೆಲಸ ಯಾವ ರೀತಿ ಮಾಡ್ತಿದ್ರು, ಒಂದು ಸುಣ್ಣನ ಯಾವ ರೀತಿ ಮಾಡ್ತಿದ್ರು, ಹಾಗೆ ಒಂದು ಬಟ್ಟೆನ ನೇಯೋದಿರ್ಬೋದು, ಹಾಗೆ ಹಸುಗಳಿಂದ ಗಾಣನ ಒಡೆದು ಎಣ್ಣೆನ ಹೇಗೆ ತೆಗಿತಿದ್ರು, ಮತ್ತು ಮಕ್ಕಳನ್ನ ಹೇಗೆ ಸುಧಾರಿಸ್ತಿದ್ರು, ಹಾಗೆ ವಿದ್ಯಾಭ್ಯಾಸನ ಯಾವ ರೀತಿ ಹೇಳ್ಕೊಡ್ತಿದ್ರು, ಹೀಗೆ ಹಲವಾರು ರೀತಿಯಾಗಿ ಪ್ರತಿಯೊಂದು ಶೈಲಿನಲ್ಲೂ ಅದರದ್ದೇ ಆದ ಶೈಲಿನಲ್ಲಿ ಅವರು ಕೆತ್ತನೆನ ಮಾಡಿದ್ದಾರೆ. ಬಟ್ ಎಕ್ಸಾಕ್ಟ್ ಯಾವ ರೀತಿ ಇತ್ತು ಅಂತ ಅಂದರೆ, ನಾವೇ ಇದನ್ನೆಲ್ಲ ನೋಡ್ತಿದ್ರೆ ನಾವೇ ಒಂದು ಇಷ್ಟು ವರ್ಷಗಳ ಹಿಂದೆ ಹೋಗಿ ಜೀವನ ಮಾಡಿರೋರ ಥರ ಫೀಲ್ ಆಗ್ತಿತ್ತು. ಪ್ರತಿಯೊಂದನ್ನು ಕೂಡ ಅಷ್ಟು ಅದ್ಭುತವಾಗಿ ಮಕ್ಳಿಗಂತೂ ಹೇಳಿ ಮಾಡಿಸಿರುವಂಥ ಜಾಗ. ಬಟ್ ಇದನ್ನೆಲ್ಲ ಕರ್ಕೊಂಡೋಗಿ ತೋರಿಸೋದ್ರಿಂದ ಮಕ್ಳುಗಳಿಗೂ ಒಂದು ಮೆಮೊರಿ ಅನ್ನೋದು ಬರುತ್ತೆ. ಹಾಗಾಗಿ ಒಂದ್ಸಲಿ ವಿಸಿಟ್ನ ಮಾಡಿಸೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಹಾಗೆ ಅವ್ರಿಗೂ ಕೂಡ ಗೊತ್ತು ಯಾವ ರೀತಿ ಎಲ್ಲ ಕಷ್ಟಪಡ್ತಿದ್ರು ಮಿಷಿನ್ಗಳಿಲ್ದಲೆ, ಹಾಗೆ ಒಂದು ಪ್ರತಿಯೊಂದನ್ನು ಕೈಯಲ್ಲೇ ಕೂಡ ಮಾಡ್ತಿದ್ರು. ಹಾಗೆ ಸಂತೆಗಳು ಮಾಡೋದಿರ್ಬೋದು, ಭರತನಾಟ್ಯ ಕೂಡ ಆಗಿರ್ಬೋದು, ಒಂದು ಶಾಲೆ ಅನ್ನೋದನ್ನ ಯಾವ ರೀತಿಯಾಗಿ ರಚಿಸ್ಕೊಂಡಿದ್ರು, ಒಂದು ಹಾಸಿಗೆನ ಯಾವ ರೀತಿ ತಯಾರು ಮಾಡ್ತಿದ್ರು, ಪ್ರತಿಯೊಂದು ಕಂಪ್ಲೀಟ್ ಡೀಟೇಲ್ಸು ನಮ್ಮ ಮಕ್ಕಳಿಗೆ ನಾವು ಇದರಲ್ಲಿ ತಿಳಿಸ್ಬೋದು. ಹಾಗೆ ನಾನು ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ನನ್ನ ಮಕ್ಳುಗಳಿಗೂ ಕೂಡ ಈ ರೀತಿಯಾಗಿ ಪ್ರತಿಯೊಂದ್ರ ಬಗ್ಗೆಯೂ ಎಕ್ಸ್ಪ್ಲೈನ್ನ ಮಾಡಿಕೊಂಡು ಅವರಿಗೂ ಕೂಡ ಸ್ವಲ್ಪ ಅರ್ಥ ಮಾಡಿಸುವಂಥ ಪ್ರಯತ್ನನ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ತುಂಬಾ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಒಂದು ಬ್ಯಾಕ್ ಮೆಮೊರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ನನ್ನ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ, ಒಂದು ಹೋಟೆಲ್ಗಳಿಗೆ ಕರ್ಕೊಂಡು ಹೋಗ್ತೀವಿ, ಹಾಗೆ ಪ್ರತಿಯೊಂದಕ್ಕೂ ಕರ್ಕೊಂಡು ಹೋಗ್ತೀವಿ. ಅದ್ರ ಬದಲಿಗೆ ಈ ರೀತಿಯಾಗಿರುವಂಥ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗೋದ್ರಿಂದ ಮಕ್ಳುಗಳಿಗೂ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಹಾಗೆ ಪ್ರತಿಯೊಂದು ನದಿ ಕೂಡ ಅಲ್ಲಿ ಆರ್ಗನೈಸ್ ಮಾಡಿದರು. ನದಿ ರೀತಿ ಇದು ನರ್ಮದಾ ನದಿ, ಇದು ಗಂಗಾ ನದಿ, ಗೋದಾವರಿ, ಪ್ರತಿಯೊಂದು ನದಿಗಳನ್ನೂ ಆರ್ಗನೈಸ್ ಮಾಡಿದರು. ತುಂಬಾ ಎಕ್ಸಲೆಂಟ್ ಆಗಿರುವಂಥ ಐಡಿಯಾ. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರಾದರೂ ಕುಣಿಗಲ್ ನಿಯರ್ ಬೈ ವಿಡಿಯೋನ ನೋಡ್ತಿದ್ರೆ ಒಂದ್ಸಲಿ ವಿಸಿಟ್ನ ಮಾಡಿ. ಬ್ಯೂಟಿಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಹಾಗೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಕೂಡ ಊಟದ ವ್ಯವಸ್ಥೆ ಇರುತ್ತಂತೆ. ಯಾರು ಕೂಡ ಹಸ್ಕೊಂಡು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಕ್ರಮನ ತಗೊಂಡಿದ್ದಾರೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ, thank you for watching.